ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಮಾಡುವಂಥ ಅಡುಗೆಯನ್ನು ಬಂದು ನೀವು ತಿಂದರೆ ಖಂಡಿತ ವಾವ್ ಅಂತ ಹೇಳೇ ಹೇಳ್ತೀರ, ಅಷ್ಟು ಅದ್ಭುತವಾಗಿರುವಂಥದ್ದು. ಈಗ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ನೋಡಿ, ನಾನು ಕಾಬೂಲ್ ಕಡಲೆಯನ್ನು ನೆನೆಸಿ ತೊಗೊಂಡಿದ್ದೀನಿ. ರಾತ್ರಿನೇ ನೆನೆಸಿದ್ದೀನಿ. ಇಲ್ಲ ನೀವು ಬೆಳಗ್ಗೆ ನೆನೆಸ್ತೀನಿ ಅಂದರೆ ಸಿಕ್ಸ್ ಅವರ್ಸ್ ನೆನೆಸ್ಬೇಕು. ಈಗ ನಾನು ನೀರು ಸಮೇತ ಹಾಕ್ತಾ ಇದ್ದೀನಿ ಕುಕ್ಕರ್ಗೆ. ಆ ನೆನೆಸಿರುವಂಥ ನೀರು ಸಮೇತ ಫಸ್ಟೇ ತೊಳೆದು ಬಿಡಬೇಕು. ತೊಳೆದ ಮೇಲೆ ನೆನೆಸ್ಬೇಕು. ಆ ನೆನೆಸಿರುವ ನೀರನ್ನು ಯೂಸ್ ಮಾಡಬೇಕು, ಅದನ್ನು ಚೆಲ್ಲಬಾರ್ದು. ಅದರಲ್ಲೇ ತುಂಬ ಸತ್ವ ಇರುತ್ತೆ. ಇದು ಮುಳುಗುವಷ್ಟು ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಹಾಕ್ತೀನಿ ನೋಡಿ, ಚೂರು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದೀನಿ. ಹೀಗೆ ಫುಲ್ಲು ಮುಳುಗಿ ಒಂಚೂರು ಉಳಿಬೇಕು. ಈಗ ಇದಕ್ಕೆ ಒಂದು ಪಲಾವ್ ಎಲೆ, ಎರಡು ಲವಂಗ ಮತ್ತು ಒಂದು ಏಲಕ್ಕಿ. ಯಾಕೆ ಇದೆಲ್ಲ ಮೊದಲೇ ಹಾಕ್ತೀನಿ ಅಂದರೆ ಫ್ಲೇವರ್ ಎಲ್ಲ ಆ ಕಾಳಿಗೆ ಹಿಡ್ಕೊಳ್ಳುತ್ತೆ. ಈಗ ಕರಿಬೇವು ಸ್ವಲ್ಪ ಹಾಕ್ತಾ ಇದ್ದೀನಿ. ಇದ್ರ ಫ್ಲೇವರ್ ಕೂಡ ಎಲ್ಲ ಕಾಳಿಗೆ ಹಿಡ್ಕೊಳ್ಳುತ್ತೆ. ಇದು ಶುಂಠಿಯನ್ನು ಪುಡಿ ಮಾಡಿ ತೊಗೊಂಡಿದ್ದೀನಿ, ಗುದ್ದುಬಿಟ್ಟು ತೊಗೊಂಡಿರೋಂಥದ್ದು. ಇಲ್ಲ ತುರಿದ್ಬಿಟ್ಟು ತೊಗೊಳ್ಬೋದು ನೀವು, ಪೇಸ್ಟು ಹಾಕ್ಬೋದು. ಮನೆಯಲ್ಲೇ ಮಾಡಿದ್ದು ಹಾಕಿ, ಅಂಗಡಿಯಿಂದ ತಂದ ಪೇಸ್ಟು ಯೂಸ್ ಮಾಡಬೇಡಿ, ಒಳ್ಳೇದಲ್ಲ. ಇಲ್ಲಿ ಈರುಳ್ಳಿ, ಸಣ್ಣ ಈರುಳ್ಳಿ ಒಂದು ಹಾಕಿದ್ದೀನಿ ನಾನು. ನೀವು ಬೇಕಾದ್ರೆ ದೊಡ್ಡ ಈರುಳ್ಳಿ ಕೂಡ ಒಂದು ಹಾಕ್ಕೊಳ್ಬೋದು. ಈಗ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಬಿಡ್ತೀನಿ. ಈ ಕಾಳಿಗೆ ಉಪ್ಪು, ಈ ಈರುಳ್ಳಿದ ಅಂಶ, ಕರಿಬೇವುದು ಎಲ್ಲವೂ ಇದರೊಳಗೆ ಸೇರ್ಕೊಂಡ್ಬಿಡುತ್ತೆ ಬೇಯುವಾಗ. ಈಗ ಇದನ್ನು ಮುಚ್ಚಿಬಿಟ್ಟು ಮೀಡಿಯಂ ಉರಿಯಲ್ಲಿ ಎರಡು ಕೂಗು ಕೂಗಿಸ್ಬೇಕು. ಮತ್ತೆ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಹಾಂ ಹಾಂ ಸಿಮ್ಮಲ್ಲಿ ಇಟ್ಟು ಪುನಃ ಒಂದು ಕೂಗನ್ನು ಕೂಗಿಸ್ಬೇಕು. ಫುಲ್ ಸಿಮ್ಮಲ್ಲಿ ಇಡಬೇಕು, ಆಮೇಲೆ ಒಂದು ಕೂಗು ಬರಬೇಕು. ಈ ಥರ ಬೇಯಿಸುವಾಗ ಎಲ್ಲ ಫ್ಲೇವರ್ ಅದಕ್ಕೆ ಹಿಡ್ಕೊಂಡ್ಬಿಡುತ್ತೆ. ನೋಡಿ, ಈಗ ವೆಯ್ಟ್ ಹಾಕ್ತಾ ಇದ್ದೀನಿ. ಮೀಡಿಯಂ ಫ್ಲೇಮ್ ಇಟ್ಟಿದ್ದೀನಿ. ಟೂ ಎರಡು ವಿಸಲ್ ಆದಮೇಲೆ ಸಿಮ್ಮಲ್ಲಿಟ್ಟು ಪುನಃ ಒಂದು ವಿಸಲ್ ಕೂಗಬೇಕು, ಮತ್ತೆ ಆಫ್ ಮಾಡಬೇಕು. ನೋಡಿ, ಈಗ ಕುಕ್ಕರು ಕೂಗಿ ಆರಿ ಎಲ್ಲ ಆಗಿದೆ. ಎಲ್ಲ ಓಪನ್ ಮಾಡೋಣ. ನೋಡಿ, ಚೆನ್ನಾಗಿ ಬೆಂದೋಗಿದೆ ಎಲ್ಲನೂ. ಕಾಳು ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಇದರಲ್ಲಿ ಕಾಳು ಸ್ವಲ್ಪ ತಗೊಂಡು ಆರಕ್ಕಿಡೋಣ. ಇದನ್ನು ರುಬ್ಕೊಳಕ್ಕೆ ಸ್ವಲ್ಪ ತೊಗೊಳ್ಬೇಕಾಗತ್ತೆ. ಸ್ವಲ್ಪ ಕಾಳನ್ನು ನಾನು ಹೀಗೆ ತಗೊಳ್ತೀನಿ, ಇಷ್ಟು ಸಾಕು. ಈಗ ಇದನ್ನು ಚೆನ್ನಾಗಿ ಹೀಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಯಾಕೆಂದರೆ ಈರುಳ್ಳಿ ಇದೆಲ್ಲ ಇದೆಯಲ್ಲ, ಅದೆಲ್ಲ ಸರಿ ಹೀಗೆ ಕಲಸಿದ್ರೆ ಎಲ್ಲ ರಸ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ಈಗ ಇದನ್ನು ಸೈಡ್ಗೆ ಇಟ್ಬಿಟ್ಟು ಈಗ ರುಬ್ಕೊಳ್ಳೋಕೆ ಏನೇನು ಬೇಕೋ, ಮಸಾಲೆ ಏನೇನು ಬೇಕೋ ನೋಡೋಣ. ಒಂದು ಜಾರ್ ತೊಗೊಂಡು ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಬೆಳ್ಳುಳ್ಳಿ ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಬೋದು, ನಾನು ಕಡಿಮೆ ಹಾಕಿದ್ದೀನಿ, ನಿಮಗೆ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಬೋದು. ಇದಕ್ಕೆ ಖಾರದ ಪುಡಿ ಖಾರಕ್ಕೆ ತಕ್ಕ ಹಾಗೆ ನಾನಿಲ್ಲಿ ಒಂದು ಸ್ಪೂನನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಕಾಲು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಮತ್ತು ಧನಿಯಾ ಪೌಡ್ರು, ಇದಕ್ಕೆ ಧನಿಯಾ ಪೌಡ್ರು ಸ್ವಲ್ಪ ಜಾಸ್ತಿ ಬೇಕು. ನಾನಿಲ್ಲಿ ಧನಿಯಾ ಪೌಡ್ರನ್ನ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ನಾವು ಬೇಯಿಸ್ಕೊಂಡಿದ್ವಲ್ಲ ಕಾಳು, ಅದನ್ನು ಹಾಕ್ತಾಯಿದ್ದೀನಿ. ಕಾಳು ಈರುಳ್ಳಿ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ.
ನಿಮಗೆ ಬೇಕಾದರೆ ಇದ್ರ ಜೊತೆಗೆ ಜೀರಿಗೆ ಪೌಡ್ರು ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ, ಒಂದು ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಿದ್ದಕ್ಕೆ. ಈಗ ಎಣ್ಣೆನೂ ಕಾದಿದೆ. ಈಗ ಅದಕ್ಕೆ ಜೀರಿಗೆ ಹಾಕ್ತಾ ಇದ್ದೀನಿ, ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಬೇಕಾದ್ರೆ ಇನ್ನೂ ಕೂಡ ಜಾಸ್ತಿ ಹಾಕ್ಕೊಳ್ಬೋದು ನೀವು. ಈರುಳ್ಳಿ ಹಾಕಿದ್ದೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ, ಕಲರ್ ಬರಬೇಕು. ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ನೋಡಿ, ಈಗ ಈರುಳ್ಳಿ ಕಲರ್ ಎಲ್ಲ ಚೇಂಜ್ ಆಯಿತು. ಈ ಟೈಮಲ್ಲಿ ನಾವು ರುಬ್ಕೊಂಡಿರುವಂಥ ಮಸಾಲೆ ಹಾಕ್ಬಿಡೋಣ. ಆಗ ತೋರಿಸಿದ್ದಲ್ಲ ಏನೆಲ್ಲ ರುಬ್ಬೇಕಂತ ಅದನ್ನ ಮಸಾಲೆ ಹಾಕ್ಬಿಡೋಣ. ಈ ಎಣ್ಣೆಯಲ್ಲೇ ಮಸಾಲೆ ಎಲ್ಲ ಚೆನ್ನಾಗಿ ಹುರಿಬೇಕು. ಅದಾದಮೇಲೆ ನಾವು ಇನ್ನೂ ಕೆಲವೆಲ್ಲ ಆ್ಯಡ್ ಮಾಡೋಕ್ಕಿದೆ. ಇದು ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ತೆಂಗಿನಕಾಯಿ ಹಾಕೋದಿಲ್ಲ, ಆದ ಕಾರಣ ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು. ಇದು ಚಪಾತಿ, ಇಡ್ಲಿ, ದೋಸೆಗೂ ಎಲ್ಲ ಆಗುತ್ತೆ, ಮತ್ತು ಅನ್ನಕ್ಕೆ ಕೂಡ ಆಗುತ್ತೆ. ಸೊ ಒಂದು ಗ್ರೇವಿ ಮಾಡಿಕೊಂಡ್ರೆ ಒಂದಿನ ಪೂರ್ತಿ ಎಲ್ಲದಕ್ಕೂ ಆಗುತ್ತೆ, ಚೆನ್ನಾಗಿರುತ್ತೆ. ಕೆಲ್ಸಕ್ಕೆ ಹೋಗೋರೆಲ್ಲ ಹೀಗೆ ಮಾಡಿ ಇಟ್ಕೊಂಡ್ರೆ ಸುಲಭ ಆಗುತ್ತೆ ಅವ್ರಿಗೆ. ಈಗ ಜಾರ್ಗೆನೆ ಸ್ವಲ್ಪ ನೀರು ಹಾಕಿ ಹಾಕ್ತಾ ಇದ್ದೀನಿ ಒಂಚೂರು, ಮತ್ತೆ ನೋಡಿ ಹಾಕೋಣ, ತುಂಬ ನೀರು ಹಾಕೋದು ಬೇಡ. ಇದು ಸ್ವಲ್ಪ ಎಣ್ಣೆಲೇ ಚೆನ್ನಾಗಿ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಇಲ್ಲಿ ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ ಸುತ್ತ. ನೋಡಿ, ಇಲ್ಲಿ ಈ ಸೈಡಲ್ಲೆಲ್ಲ ಆ ಥರ ಬಿಟ್ಕೊಂಡು ಬರೋವರೆಗೂ ಹುರ್ಕೊಳ್ಬೇಕು. ಒಂದು ಅಂದಾಜಲ್ಲಿ ಹೇಳೋದಾದ್ರೆ ಮೂರಿಂದ ನಾಲ್ಕು ನಿಮಿಷ ಹುರಿಬೇಕು. ಮತ್ತೆ ನಿಮಗೆ ಗೊತ್ತಾಗುತ್ತೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡ್ ಬರೋದು. ಈ ಟೈಮಲ್ಲಿ ನಾವು ಇಲ್ಲಿ ನಾನು ಎರಡು ಟೊಮೆಟೊ, ಇದು ನಾಟಿ ಟೊಮೆಟೊ ಅಲ್ಲ, ಹೈಬ್ರಿಡ್, ಆದ ಕಾರಣ ನಾನು ದೊಡ್ಡ ದೊಡ್ಡದು ಎರಡು ತೊಗೊಂಡಿದ್ದೀನಿ. ನಾಟಿ ಟೊಮೆಟೊ ಆದರೆ ಒಂದೇ ಸಾಕು. ರುಬ್ಕೊಂಡಿದ್ದೀನಿ, ಹಸಿ ಟೊಮೆಟೊವನ್ನೇ ರುಬ್ಕೊಂಡಿದ್ದೀನಿ. ಅದನ್ನು ಹಾಕ್ಬಿಡೋಣ. ಈಗ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಉಪ್ಪು ಹಾಕಬೇಕು. ಯಾಕಂದರೆ ಉಪ್ಪು ಹಾಕಿದರೆ ಟೊಮೆಟೊ ಬೇಗ ಬೇಯುತ್ತೆ. ನಾವಾಗ ಕಾಳಿಗೆ ಮಾತ್ರ ಉಪ್ಪು ಹಾಕಿದ್ದೀವಿ, ಈಗ ಗ್ರೇವಿಗಾಗುವಷ್ಟು ಉಪ್ಪು ಹಾಕಬೇಕು. ಇದು ಗ್ರೇವಿಗಾಗುವಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದು ಟೊಮೆಟೊ ಎಲ್ಲ ಬೇಗ ಬೆಂದ್ಬಿಡುತ್ತೆ ಉಪ್ಪು ಹಾಕಿದರೆ. ಈಗ ಇದು ಚೆನ್ನಾಗಿ ನೀರು ಬಿಟ್ಟು ನೀರೆಲ್ಲ ಡ್ರೈ ಆಗಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಬರ್ಬೇಕು ಸುತ್ತ. ಆಗಲೇ ಬಂದಿತ್ತಲ್ಲ ಆ ಥರ ಎಣ್ಣೆ ಸುತ್ತ ಬರ್ಬೇಕು, ಬಿಟ್ಕೊಂಡು ಬರ್ಬೇಕು. ಅಷ್ಟು ತನಕ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಈಗ ಚೆನ್ನಾಗಿ ಕುದ್ದು ಎಣ್ಣೆ ಬಿಟ್ಟಿದೆ. ನೋಡಿ, ಇಲ್ಲೆಲ್ಲ ಎಣ್ಣೆ ಎಲ್ಲ ಮೇಲೆ ತೇಲ್ಕೊಂಡು ಬಂದಿದೆ. ಈ ಟೈಮಲ್ಲಿ ಒಂಚೂರು ಅರಿಶಿನ ಹಾಕ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿದಂಥ ಅರಿಶಿನ, ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಸೊ ಅರಿಶಿನ ಹಾಕ್ತಾ ಇದ್ದೀನಿ. ನೀವು ಮೊದಲೇ ಕೂಡ ಹಾಕ್ಕೊಳ್ಬೋದು, ಹಾಗೇನು ತೊಂದರೆ ಇಲ್ಲ, ಈಗ ಕೂಡ ಹಾಕ್ಬೋದು. ಈಗ ಕಲಿಸ್ಬಿಟ್ಟು ಅರಿಶಿನ ಮನೆಯಲ್ಲೇ ಮಾಡೋದು ಹೇಗೆ ಅಂತ ವಿಡಿಯೋ ಹಾಕಿದ್ದೀನಿ ನೋಡಿ. ಈಗ ಬೇಯಿಸ್ಕೊಂಡಿರೋಂಥ ಕಾಳನ್ನು ಹಾಕ್ಬಿಡೋಣ ನಾವು. ನೋಡಿ, ಇದು ಕುದಿಯುವಾಗ ಸ್ವಲ್ಪ ಹಾರುತ್ತೆ. ಆ ಟೈಮಲ್ಲಿ ಒಂಚೂರು ತುಪ್ಪ ಹಾಕ್ಕೊಂಬಿಡಿ, ಆಗ ಹಾರೋದಿಲ್ಲ, ಮಸಾಲೆ ಎಲ್ಲ ಹಾರೋದಿಲ್ಲ. ಮಸಾಲೆ ಕುದಿಯುವಾಗ ಒಂಚೂರು ಪಟ ಪಟ ಅಂತ ಹಾರುತ್ತೆ. ಸೊ ಆ ಟೈಮಲ್ಲಿ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ಬಿಟ್ರೆ ಹಾರೋದಿಲ್ಲ. ನೋಡಿ, ಹೀಗಿದು ಚೆನ್ನಾಗಿ ಒಂದು ಕುದಿ ಕುದಿಲಿ. ಇನ್ನೊಂದೆರಡು ಐಟಮ್ ಹಾಕ್ಲಿಕ್ಕಿದೆ.
ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಒಂಚೂರು ಕಾಲು ಟೀ ಸ್ಪೂನು ಗರಂ ಮಸಾಲ ಹಾಕೋಣ. ಜಾಸ್ತಿ ಹಾಕಬಾರ್ದು, ಕಾಲು ಟೀ ಸ್ಪೂನು ಅಷ್ಟೇ ಸಾಕು. ಇಷ್ಟು ಕ್ವಾಂಟಿಟಿಗೆ ಕಾಲು ಟೀ ಸ್ಪೂನ್. ಜಾಸ್ತಿ ಏನಾದರೂ ಮಾಡಿದ್ರೆ ಒಂದು ಅರ್ಧ ಸ್ಪೂನ್ ಹಾಕ್ಬೋದು. ಮತ್ತು ಇಲ್ಲಿ ನಾವು ಒಂಚೂರು ಇದಕ್ಕೆ ಬೇಕಾಗಿರೋ ತುಪ್ಪ, ಒಂಚೂರು ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನೊಂದು ಅರ್ಧ ಸ್ಪೂನ್, ಆಗ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಅದು ಮಸಾಲೆ ಹಾರುತ್ತೆ ಅಂತ ಹೇಳಿದೆಲ್ಲ, ಆಗ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ, ಈಗ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದು ಇನ್ನೊಂದು ಕುದಿ ಕುದೀಲಿ. ನೋಡಿ, ಇದೆಲ್ಲ ಚೆನ್ನಾಗಿ ಕುದ್ದಿದೆ. ಇಷ್ಟು ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು. ನಿಮಗೆ ಬೇಕಾದ್ರೆ ಇನ್ನೂ ನೀರು ಬೇಕಾದ್ರೆ ನೀರಾಗಿ ಮಾಡ್ಕೊಳ್ಬೋದು. ನನಗೆ ಇಷ್ಟು ಕರೆಕ್ಟ್ ಇದೆ ನೋಡಿ. ತುಂಬ ನೀರು ಅಲ್ಲ, ತುಂಬ ಗಟ್ಟಿನೂ ಅಲ್ಲ ಆಗಿದೆ. ನನಗೆ ಇದು ಕರೆಕ್ಟಾಗಿದೆ. ಇಷ್ಟು ಹದ ಸಾಕು. ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ನಿಮಗೆ ಇಲ್ಲಿ ಬೇಕಾದರೆ ಈ ಸ್ಟೇಜಲ್ಲಿ ಸ್ವಲ್ಪ ಕಸೂರಿ ಮೇಥಿಯನ್ನು ಕ್ರಷ್ ಮಾಡಿ ಒಂದು ಸ್ವಲ್ಪ ಮೇಲೆ ಉದುರಿಸ್ಕೊಳ್ಬೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಡ, ಯಾಕಂದರೆ ಆಲ್ರೆಡಿ ನಾವು ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ ಹಾಕಿದ್ದೀವಿ. ಅದಕ್ಕೆ ಕಸೂರಿ ಮೇಥಿ ಬೇಕಾದ್ರೆ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಇಷ್ಟು ಒಳ್ಳೆ ಅಡುಗೆ ಮಾಡಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.